ಬೆಂಗಳೂರಿನ ಬೇಗೂರು ಕೊಪ್ಪ ರಸ್ತೆಯಲ್ಲಿ ಅಂಬೇಡ್ಕರ್ ನಾಮಫಲಕ ಅಳವಡಿಕೆ ವಿವಾದ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಪ್ಲೇಟ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಬರೋಣ. ಬೆಂಗಳೂರಿನ ಬೇಗೂರು ಕೊಪ್ಪ ರಸ್ತೆಯಲ್ಲಿ ಅಂಬೇಡ್ಕರ್ ನಾಮಫಲಕ ಅಳವಡಿಕೆ ವಿವಾದ ಈಗ ಭುಗಿಲೆದ್ದಿದೆ. ಖಾಸಗಿ ಬಾರ್ನಲ್ಲಿ ಅಳವಡಿಸಲಾದ ಈ ನಾಮಫಲಕ ಮುಂದೆ ಅನೈತಿಕ ಚಟುವಟಿಕೆ ನಡೀತಾ ಇರುವಂತಹ ಆರೋಪವನ್ನ ಗ್ರಾಮಸ್ಥರು ಮಾಡಿದ್ದಾರೆ. ಮದ್ಯಪಾನ, ಕೊಳಚೆ ನೀರಿನಿಂದ ಅಂಬೇಡ್ಕರ್ ಅವರಿಗೆ ಅವಮಾನ ಎಂದು ಗ್ರಾಮಸ್ಥರು ದೂರನ್ನು ಸಹ ನೀಡಿದ್ರು. ಈ ಘಟನೆಯಿಂದ ಸ್ಥಳೀಯ ದಲಿತ ಮುಖಂಡರು ಮತ್ತೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಮಫಲಕ ಯಾಕಲ್ಲ ಹಾಕಿದ್ರಿ ಅಂತ ಈಗ ಗೌರವದಿಂದ ನಾಮಫಲಕವನ್ನು ಸಹ ಬಿಚ್ಚಿ ಅಂಬೇಡ್ಕರ್ ಭವನದಲ್ಲಿ ಇರಿಸಿ ಅದಕ್ಕೊಂದು ಪೂಜೆ ಸಲ್ಲಿಸುವಂತ ಕೆಲಸವನ್ನು ಸಹ ಗ್ರಾಮಸ್ಥರು ಮಾಡಿದ್ದಾರೆ. ಗ್ರಾಮಸ್ಥರು ಪೊಲೀಸರಿಗೆ ದೂರು ನೀಡಿ ನಾಮಫಲಕ ತೆರವುಗೊಳಿಸುವಂತೆ ಸಹ ಮನವಿ ಮಾಡಿದ್ರು. ಬಟ್ ಈಗ ಆ ಭಾವಚಿತ್ರ ಏನಿತ್ತು, ಆ ಭಾವಚಿತ್ರವನ್ನ ತೆಗೆದುಕೊಂಡು ಒಂದು ಅಂಬೇಡ್ಕರ್ ಭವನದಲ್ಲಿ ಇಟ್ಟಿದ್ದಾರೆ. ಸುರಕ್ಷಿತವಾಗಿ ಒಂದ್ ಕಡೆ ಇರಿಸಲಾಗಿದೆ. ಬೆಂಗಳೂರಿನ ಬೇಗೂರು ಕೊಪ್ಪ ರಸ್ತೆಯಲ್ಲಿ ಅಂಬೇಡ್ಕರ್ ನಾಮಫಲಕ ವಿವಾದ ಭುಗಿಲೆದ್ದಿತ್ತು. ಖಾಸಗಿ ಬಾರ್ ಮುಂದೆ ಒಂದು ಭಾವಚಿತ್ರವನ್ನ ಅಳವಡಿಸಿದ್ರಂತೆ. ಈಗ ಅದನ್ನ ತೆಗೆದುಕೊಂಡು ಬಂದು ಒಂದ್ ಕಡೆ ಅಂಬೇಡ್ಕರ್ ಭವನದಲ್ಲಿ ಇರಿಸಲಾಗಿದೆ. ಮದ್ಯಪಾನ ಮತ್ತೆ ಅನೈತಿಕ ಚಟುವಟಿಕೆ ನಡೀತಾ ಇರುವಂತ ಜಾಗ ಜೊತೆಗೆ ಕೊಳಚೆ ನೀರು ತುಂಬಿದ್ದಂತ ಜಾಗದಲ್ಲಿ ಅಂಬೇಡ್ಕರ್ ಭಾವಚಿತ್ರದ ಅಂದ್ರೆ ಏನ್ ನಾಮಫಲಕ ಇತ್ತು, ಆ ಭಾವಚಿತ್ರ ಉಳ್ಳಂತ ನಾಮಫಲಕ ಅದನ್ನ ತೆಗೆದು ಈಗ ಒಂದ್ ಕಡೆ ಇಟ್ಟಿದ್ದಾರೆ. ಈಗ ಅಧಿಕೃತವಾಗಿ ಅದನ್ನ ತೆರವು ಮಾಡಬೇಕು ಅಂತ ಸಾಕಷ್ಟು ಮನವಿ ಮಾಡಿದ್ರು. ಅದನ್ನ ಖುದ್ದು ಗ್ರಾಮಸ್ಥರೇ ಕೆಲಸವನ್ನ ಈಗ ಮಾಡಿದ್ದಾರೆ. ಮಾಡಿ ಒಂದ್ ಕಡೆ ಅಂಬೇಡ್ಕರ್ ಭವನದಲ್ಲಿ ಈಗ ಅದನ್ನ ಇರಿಸಲಾಗಿದೆ.
ನಾನು ಹೇಳಿದ
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಸರಿಯಾಗಿ ಲೂಸ್
ಮಾತಾಕಿ ಡಾಕ್ಟರ್ BR Ambedkar ಅವರಿಗೆ, ಅಂಬಾವಾಡ ಅಂಬೇಡ್ಕರ್ ಅವರಿಗೆ, ರಾಮ್ಜಿ ಸಕ್ಪಾಲ್ ಅವರಿಗೆ, ಭೀಮಾಬಾಯಿ ಅವರಿಗೆ, ರಮಾಬಾಯಿ ಅವರಿಗೆ, ಬೋಲೋ ಭಾರತ್ ಮಾತಾ.
ಎಸ್, ಬೆಂಗಳೂರು ದಕ್ಷಿಣ ಹಾಗೆ ಬೆಂಗಳೂರು ಕೊಪ್ಪ ಏನ್ ರಸ್ತೆ, ಬೇಗೂರು ಮತ್ತೆ ಕೊಪ್ಪ ರಸ್ತೆಯಲ್ಲಿ ಅಂಬೇಡ್ಕರ್ ನಾಮಫಲಕವನ್ನ ಅಳವಡಿಸಿದ್ರು. ಅದು ಒಂದ್ ಕಡೆ ಕೊಳಚೆ ನೀರು ಮತ್ತೆ ಅನೈತಿಕ ಚಟುವಟಿಕೆಯ ಒಂದು ತಾಣವಾಗಿತ್ತು. ಆ ತಾಣದ ಕೆಳಗಡೆ ಈ ಒಂದು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಈಗ ಒಂದು ಬೋರ್ಡ್ ಅನ್ನ ಅಳವಡಿಸಿದ್ರು. ಈಗ ಅದನ್ನ ಗ್ರಾಮಸ್ಥರು ಅಂದ್ರೆ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಅದನ್ನ ತೆರವುಗೊಳಿಸಿ, ಅಂದ್ರೆ ಆ ನಾಮಫಲಕ ಏನಿತ್ತು ಅದನ್ನ ಒಂದ್ ಕಡೆ ಅಂಬೇಡ್ಕರ್ ಭವನದಲ್ಲಿ ಇಟ್ಟಿದ್ದಾರೆ ಪೂಜೆಯನ್ನ ಮಾಡಿ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಕೆಲಸ ಮಾಡೋಣ. ಚಂದ್ರು, ಏನಿದು ನಾಮಫಲಕ ವಿವಾದ ಅಂತ?
ಏನು ಏನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರು ಮತ್ತು ಕೊಪ್ಪ ಮುಖ್ಯ ರಸ್ತೆಯಲ್ಲಿ ಅದೇ ಸ್ವಾತಿ ವೈನ್ಸ್ ಏನ್ ಬರುತ್ತೆ, ಇದು ಆಪೋಸಿಟ್ ಅಲ್ಲಿ ಏನು ಮುಂಭಾಗದಲ್ಲಿ, ಅಂದ್ರೆ ಆ ಸ್ವಾತಿ ವೈನ್ಸ್ ಏನ್ ಬರುತ್ತೆ ಅದ್ರ ಆಪೋಸಿಟ್, ನೇರ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಈಗಾಗಲೇ ಈ ಒಂದು ಜಾಗಕ್ಕೆ ಭೂಮಿ ಕೇಸನ್ನು ನಡೀತಾ ಇರ್ತದೆ. ಬಟ್ ಈ ಕೇಸನ್ನು ನಡೀತಕ್ಕಂಥ ಸಂದರ್ಭದಲ್ಲಿ ಏನು ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಈ ಜಾಗನ ನಾವು ಪರ್ಚೇಸ್ ಮಾಡಿದೀವಿ ಅನ್ನೋ ಒಂದು ಗಲಾಟೆ ಇತ್ತೀಚೆಗೆ ಏನು ಭುಗಿಲೆದ್ದಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಿಚಾರಗಳನ್ನ ಮಾಡಿದಾಗ ಈಗಾಗಲೇ ಸಾಕಷ್ಟು ಪೊಲೀಸ್ ಠಾಣೆಗಳಲ್ಲಿ ಕಂಪ್ಲೇಂಟ್ಗಳನ್ನ ಸಾಕಷ್ಟು ಸುತ್ತಮುತ್ತಲು ಇರ್ತಕ್ಕಂಥ ಏನು ಈಗಾಗಲೇ ನಾವು ದೃಶ್ಯಾವಳಿ ನೋಡಿರ್ತೀವಿ, ಸಾಕಷ್ಟು ಮೀನು ಅಂಗಡಿಗಳಾಗಿರ್ಬೋದು, ಕೋಳಿ ಅಂಗಡಿಗಳು ಸಾಕಷ್ಟು ಇರುವುದರಿಂದ, ಮತ್ತೆ ಇದ್ರ ಆಪೋಸಿಟ್ ಅಲ್ಲಿ ಒಂದು ಬಾರ್ ಅಂಗಡಿ ಕೂಡ ಇರುತ್ತೆ. ಸೊ ಆ ಒಂದು ವಿಚಾರದಲ್ಲಿ ರಾತ್ರಿ ಹೊತ್ತು ಮದ್ಯಪಾನ ಯಾರು ಮಾಡ್ಕೊಂಡಿರ್ತಾರೆ ಅಂತ ವ್ಯಕ್ತಿಗಳು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಭಾವಚಿತ್ರದ ಆ ಭಾವಚಿತ್ರಕ್ಕೆ ಹತ್ರ ಬಂದು ಆ ಮೂತ್ರ ವಿಸರ್ಜನೆ ಮಾಡಿರೋದಾಗಿರ್ಬೋದು. ಮತ್ತೆ ಏನೋ ಈ ಸುತ್ತಮುತ್ತಲು ಇರ್ತಕ್ಕಂಥ ಮೋರಿ ನೀರನ್ನು ಸಂಪೂರ್ಣವಾಗಿ ಮೋರಿ ನೀರನ್ನ ಹೋಗಿ ಭಾವಚಿತ್ರದ ಏನೋ ನಾಮಫಲಕದ ಮುಂದೆ ನಿಲ್ಲೋದಾಗಿರ್ಬೋದು, ಮತ್ತೆ ಕೋಳಿ ಕಸ ಆಗಿರ್ಬೋದು, ಮತ್ತೆ ಮೀನಿನ ಕಸ ಆಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಎಲ್ಲವೂ ಕೂಡ ಒಂದ್ ರೀತಿ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ನಾಮಫಲಕಕ್ಕೆ ಅಥವಾ ಭಾವಚಿತ್ರಕ್ಕೆ ಇದೊಂದು ರೀತಿ ಅವಮಾನ ಆಗ್ತಿದೆ ಅಂತೇಳಿ ಆ ಏನು ಮೈಲ್ಸಂದ್ರ ಗ್ರಾಮದ ಗ್ರಾಮಸ್ಥರು ಮತ್ತೆ ದಲಿತ ಮುಖಂಡರು ಎಲ್ಲರೂ ಸೇರಿ ಆ ಸಂಬಂಧಪಟ್ಟ ಎಲೆಕ್ಟ್ರಾನಿಕ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿ ಆ ಒಂದು ಗೌರವಯುತವಾಗಿ ಒಂದು ಪೂಜೆ ಸಲ್ಲಿಸುವುದರ ಮೂಲಕ ಏನು ನಾಮಫಲಕವನ್ನ ತೆರವು ಮಾಡಿ ಆ ಸಂಬಂಧಪಟ್ಟ ಇದು ಹತ್ತಿರದಲ್ಲಿರ್ತಕ್ಕಂಥ ಏನು ಅಂಬೇಡ್ಕರ್ ಭವನದಲ್ಲಿ ಇರಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಈಗ ಈ ದಲಿತ ಸಂಘಟನೆಗಳ ಒಕ್ಕೂಟ ಅಂತೇನಿದೆ, ಆ ಒಂದು ಮುಖಂಡರು ಇದನ್ನ ಅಳವಡಿಸಬೇಕಾದ್ರೆ ಇದನ್ನೆಲ್ಲ ಗಮನಿಸಲಿರ್ಲಿಲ್ವಾ ಅಂತ?
ಖಂಡಿತವಾಗ್ಲೂ ಚೇತನ್, ಈ ಒಂದು ವಿಚಾರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟಗಳ ಮೇಲೆ ಗ್ರಾಮಸ್ಥರು ಆರೋಪ ಏನಪ್ಪಾ ಮಾಡಿದ್ದಾರೆ ಅಂತಂದ್ರೆ, ಇದು ಒಂದು ಅವರು ವೈಯಕ್ತಿಕವಾಗಿ ತೆಗೆದುಕೊಂಡಿರುವ ಜಾಗ, ಆ ಜಾಗಕ್ಕೆ ಅವರು ಅಂಬೇಡ್ಕರ್ ಹೆಸರನ್ನ ಏನು ಬೋರ್ಡ್ ಅನ್ನ ಇಟ್ಕೊಂಡು ಒಂದು ರಾಜಕೀಯ ಮಾಡ್ತಿದ್ದಾರೆ. ಇದು ಒಂದ್ ರೀತಿ ಒಂದು ಖಂಡನೀಯ. ಯಾಕಂದ್ರೆ ಯಾವುದೇ ಒಂದು ವಿಚಾರವನ್ನ ಇಟ್ಕೊಂಡು ಏನೋ ಹೋರಾಟ ಮಾಡೋದಾದ್ರೆ ಸರ್ಕಾರ ಜಾಗವನ್ನು ಸುತ್ತ ಈ ಒಂದು ಮೈಲ್ಸಂದ್ರ ಸುತ್ತಮುತ್ತಲ ಸಾಕಷ್ಟು ಸರ್ಕಾರದ ಜಾಗಗಳನ್ನು ಒತ್ತುವರಿ ಮಾಡಿದ್ದಾರೆ. ಆ ಒಂದು ಸರ್ಕಾರಿ ಜಾಗವನ್ನ ತೆರವು ಮಾಡಿ, ಅಂದ್ರೆ ಯಾರು ಒತ್ತುವರಿ ಮಾಡಿರ್ತಾರೆ ಅದನ್ನ ತೆರವು ಮಾಡಿ ಬಡವರಿಗಾಗಿರ್ಬೋದು ಸರ್ಕಾರಕ್ಕೆ ಮರು ಹಿಂದಿರುಗಿಸ ಕೆಲಸವನ್ನ ಮಾಡಬೇಕು. ಆದ್ರೆ ಅವರು ಯಾವ ವೈಯಕ್ತಿಕ ಕೆಲಸಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಏನೋ ಬಳಸ್ತಾ ಇದ್ದಾರೆ. ಇದು ಎಲ್ಲ ಒಂದು ರೀತಿ ದಲಿತ ಸಂಘಟನೆಗಳ ಮೇಲೆ ಒಂದಷ್ಟು ಕೆಟ್ಟ ಮನಸ್ಥಿತಿ ಬರುತ್ತೆ. ಇದು ಒಂದು ರೀತಿ ಇದನ್ನೆಲ್ಲ ನಾವು ಖಂಡಿಸ್ತೀವಿ ಅಂತೇಳಿ ಅಲ್ಲಿನ ದಲಿತ ಮುಖಂಡರು ಒಂದ್ ರೀತಿ ಖಂಡನಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಈಗ ಸಾಮಾನ್ಯವಾಗಿ ದಲಿತ ಅಂದ್ರೆ ಏನು ನೊಂದ ಅಥವಾ ಏನು ಸೂರವಾದಂತಹ ಏನು ಕುಟುಂಬಗಳಿರ್ತವೆ, ಅವರು ಸಾಮಾನ್ಯವಾಗಿ ಸರ್ಕಾರಿ ಜಮೀನುಗಳಲ್ಲಿ ಈ ರೀತಿ ನಾವು ಒಂದು ಸಂಘಟನೆಯವರು ಅಂತ ಹಾಕೊಂಡು ಒಂದು ಸೂರನ್ನು ಹುಡುಕುವಂತ ಕೆಲಸವನ್ನ ಮಾಡ್ತಾರೆ. ಅದು ಸಮಂಜಸವಾದ ವಿಚಾರ. ಬಟ್ ಖಾಸಗಿ ಜಮೀನಿನಲ್ಲಿ ಬಂದು ಖಾಸಗಿ ಜಮೀನನ್ನ ಖರೀದಿ ಮಾಡಿ ಅಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಬೋರ್ಡ್ ಹಾಕೊಳ್ಳುವಂಥದ್ದು ಇದು ನಿಜವಾಗ್ಲೂ ಒಂದು ರೀತಿಯಾಗಿ ಎಲ್ಲ ಒಂದ್ ಕಡೆ ತಪ್ಪು ಅಂತ ಅನ್ಸುತ್ತೆ.
ಇದೇ ವಿಚಾರಕ್ಕೆ ಗ್ರಾಮದ ಗ್ರಾಮಸ್ಥರು ಇದು ಖಾಸಗಿ ಜಾಗ ಆಗಿರುತ್ತೆ, ಖಾಸಗಿ ಜಾಗದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನ ತೆಗೆದುಕೊಂಡು ಬಂದು ಎಲ್ಲ ಒಂದ್ ಕಡೆ ಇದು ಭಾವಚಿತ್ರವನ್ನ ಅವರ ವೈಯಕ್ತಿಕ ಉದ್ದೇಶಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ನಾವು ದೃಶ್ಯವಾಗಿ ನೋಡಿದ್ವಿ. ಏನು ಬಾರ್ ಆಪೋಸಿಟ್ ಇರುತ್ತೆ ಭಾವಚಿತ್ರಕ್ಕೆ ಯಾರೋ ಒಬ್ರು ರಾತ್ರಿ ಇವತ್ತು ಮದ್ಯಪಾನ ಮಾಡಿರ್ತಾರೆ. ಆ ಮದ್ಯಪಾನ ಮಾಡತಕ್ಕಂಥ ಸಂದರ್ಭದಲ್ಲಿ ಆತ ಇಲ್ಲಿ ಮೂತ್ರ ವಿಸರ್ಜನೆ ಎಲ್ಲಿ ಮಾಡ್ತಾನೆ ಅಂತ ಆತನಿಗೆ ಆತನ ಏನೋ ಮನಸ್ಥಿತಿನೇ ಇರೋದಿಲ್ಲ. ಮತ್ತೆ ಸುತ್ತಮುತ್ತ ಸಾಕಷ್ಟು ದೃಶ್ಯಾವಳಿ ನೋಡ್ತಾ ಇದೀವಿ, ಸಾಕಷ್ಟು ಮೀನು ಅಂಗಡಿಗಳಿದ್ದಾವೆ. ಮತ್ತೆ ಸಾಕಷ್ಟು ಅಲ್ಲಿ ಒಳಚರಂಡಿ ತುಂಬಾ ಕಡಿಮೆ ಇರೋದ್ರಿಂದ ಒಳಚರಂಡಿ ಬರ್ತಕ್ಕಂಥ ಎಲ್ಲಾ ನೀರು ಕೂಡ ಭಾವಚಿತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಭಾವಚಿತ್ರ ಇರ್ತಕ್ಕಂಥ ಏನು ನಾಮಫಲಕವನ್ನು ಅಳವಡಿಸಿದ್ದಾರೆ. ಆ ಒಂದು ಅಳವಡಿಸತಕ್ಕಂಥ ಜಾಗಕ್ಕೆ ಬಂದು ನಿಲ್ಲೋದ್ರಿಂದ ಎಲ್ಲ ಒಂದ್ ಕಡೆ ನಾವು ಒಂದಷ್ಟು ವಿಚಾರಗಳನ್ನು ನೋಡಿದ್ವಿ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲೋ ಒಂದು ನಮ್ಮ ಭಾರತದಲ್ಲೇ ಅಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ, ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ಒಂದು ರೀತಿ ಅತ್ಯುತ್ತಮವಾದ ಭಾವನೆ ಇದೆ. ಒಂದು ರೀತಿ ಸಂವಿಧಾನ ಶಿಲ್ಪಿ ಅಂತಾನೆ ಹೆಸರು ಮಾಡಿದ್ದಾರೆ. ಆ ಒಂದು ವಿಚಾರಕ್ಕೆ ಆ ಒಂದು ಅಂತ ವ್ಯಕ್ತಿಯ ಒಂದು ಭಾವಚಿತ್ರವನ್ನ ಈ ಒಂದು ರೀತಿ ತಂದಿಟ್ಟಿರೋದು ಎಲ್ಲ ಒಂದು ರೀತಿ ಅಸಹ್ಯ ಏನೋ ಒಂದು ಅಮಾನ್ಯ ಅಂತಾನೆ ಹೇಳ್ಬೋದಾಗಿದೆ. ಆ ಒಂದು ವಿಚಾರದಲ್ಲಿ ಪಾಪ ಗ್ರಾಮಸ್ಥರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಎಲ್ಲ ಒಂದ್ ಕಡೆ ಅವ್ರಿಗೆ ಒಂದ್ ಕಡೆ ಅವಮಾನ್ಯ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ನಾಮಫಲಕದ ತೆರವು ಮಾಡಿ ಅದಕ್ಕೆ ಒಂದ್ ರೀತಿ ತೆರವನ್ನ ಮಾಡಿ ಅಂಬೇಡ್ಕರ್ ಭವನದಲ್ಲಿ ಇರಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಜೊತೆಗೆ ಸಂಬಂಧಪಟ್ಟ ಜಾಗ ಆಗಿರ್ಬೋದು ಮತ್ತೆ ಆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಈ ವಿಚಾರವಾಗಿ ಏನ್ ಹೇಳ್ತಾರೆ?
ಖಂಡಿತ ಸರ್, ಇವತ್ತು ವಿಚಾರದಲ್ಲಿ ಗ್ರಾಮಸ್ಥರು ಈಗಾಗಲೇ ಪೊಲೀಸ್ ಇಲಾಖೆಗೆ ಆ ದೂರನ್ನ ನೀಡಿ ಯಾರು ಆ ಬೋರ್ಡ್ ಅನ್ನ ಹಾಕಿದ್ದಾರೆ, ಆ ಬೋರ್ಡ್ಗೆ ಹಾಕಿದ್ರೆ ಅವ್ರನ್ನ ಕರೆಸಿ ಅವ್ರಿಗೆ ತಿಳುವಳಿಕೆಯನ್ನ ನೀಡಬೇಕಾಗತ್ತೆ. ಯಾವುದೇ ಒಂದು ಸರ್ಕಾರಿ ಜಾಗದಲ್ಲಿ ಅವರ ಏನು ಯಾವ ಅಥವಾ ಅದೇ ಯಾವ್ದೋ ಒಂದು ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಭಾವಚಿತ್ರ ಆಗಿರ್ಬೋದು, ಪುತ್ಥಳಿ ಇಕ್ಕುವಂತ ಜಾಗ, ಅದಕ್ಕೆ ಅಂತ ಏನು ಭಾವಚಿತ್ರಕ್ಕೆ ಅದರದ್ದೇ ಆದ ಒಂದು ಪ್ರತಿಷ್ಠೆ ಇದೆ. ಆ ಒಂದು ಜಾಗವನ್ನು ಗುರುತಿಸಿ ಇಡಬೇಕಾಗತ್ತೆ. ಮತ್ತೆ ಎಲ್ಲಾ ಜಾಗದಲ್ಲೂ ವೈಯಕ್ತಿಕ ವಿಚಾರಕ್ಕೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಆಗಿರ್ಬೋದು, ಪುತ್ಥಳಿನ ಆಗಿರ್ಬೋದು, ಮತ್ತೆ ನಾಮಫಲಕನ ಹಾಕೋದು ಖಂಡನೀಯ, ಮತ್ತೆ ಇದನ್ನು ತಪ್ಪಾಗತ್ತೆ ಅನ್ನೋ ಒಂದು ವಿಚಾರವನ್ನ ಗ್ರಾಮಸ್ಥರು ಪೊಲೀಸ್ ಇಲಾಖೆಗೆ ಮತ್ತೆ ಏನು ಸಂಬಂಧಪಟ್ಟ ಯಾರು ದಲಿತ ಸಂಘಟನೆಗಳ ಒಕ್ಕೂಟದ ಯಾರು ಪದಾಧಿಕಾರಿಗಳಿಗೆ ಅವರಿಗೆ ಮಂದಟ್ಟು ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆಗೆ ಈಗಾಗಲೇ ಮನವಿಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಎಸ್ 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 ಧನ್ಯವಾದಗಳು ಚಂದ್ರು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಈ ರೀತಿಯಾದಂಥ ಘಟನೆಗಳು ಒಮ್ಮೊಮ್ಮೆ ನಡೆದೋಗ್ತವೆ. ಯಾಕಂದ್ರೆ ದಲಿತ ಸಂಘಟನೆಗಳ ಒಕ್ಕೂಟದಿಂದನೇ ಈ ರೀತಿಯಾದಂತಹ ಅವಮಾನ ಅಪಚಾರ ಆಗ್ಬಿಡುತ್ತೆ ಅಂದ್ರೆ ನಿಜವಾಗ್ಲೂ ಸಹ ಒಂದು ರೀತಿಯಾಗಿ ಸಮಂಜಸವಾದಂತಹ ಒಂದು ವಿಚಾರವಲ್ಲ. ಯಾಕೆ ಅಂದ್ರೆ ಆ ಒಂದು ಭಾಗದಲ್ಲಿ ಸಾಕಷ್ಟು ಈಗ ಅಲ್ಲಿ ಖಾಸಗಿ ಬಾರ್ಗಳು ಇರ್ಬೋದು, ಮತ್ತೆ ಏನ್ ಚಿಕನ್ ಅಂಗಡಿಗಳಿಂದ ಹಿಡಿದು ಏನು ಮಾಂಸವನ್ನ ಮಾರಾಟ ಮಾಡುವಂತಹ ಮಳಿಗೆಗಳೇನಿದ್ದಾವೆ ಅವೆಲ್ಲವೂ ಸಹ ಅಲ್ಲಿ ಕಾಣಿಸ್ತಾ ಇದ್ದಾವೆ ವಿಜುವಲ್ಸ್ ನಲ್ಲಿ. ಹಾಗೆ ಅಲ್ಲಿ ಆ ಒಂದು ಬೋರ್ಡ್ನ ಆಸುಪಾಸಿನಲ್ಲಿ ಕೊಳಚೆ ನೀರು ಯಥೇಚ್ಛವಾಗಿ, ಅದು ಒಂದು ರೀತಿಯಾಗಿ ಚೇಂಬರ್ ನೀರಾಗಿರ್ಬೋದು ಮತ್ತೆ ಚರಂಡಿ ನೀರಾಗಿರ್ಬೋದು, ಎಲ್ಲವೂ ಸಹ ಮಿಕ್ಸ್ ಆಗಿ ಅಲ್ಲಿ ಹರಿತಾ ಇದೆ. ಬಟ್ ಅಂತ ಒಂದು ಜಾಗದಲ್ಲಿ ತಂದು ಅಂಬೇಡ್ಕರ್ ಅವರ ಬೋರ್ಡ್ ಅನ್ನ ಹಾಕ್ತಾರೆ ಅನ್ನೋದಾದ್ರೆ ಇದು ನಿಜವಾಗ್ಲೂ ಸಹ ಒಂದು ರೀತಿಯಾಗಿ ಖಂಡಿಸಬೇಕಾದಂತಹ ವಿಚಾರ. ಈಗಾಗಲೇ ಬೋರ್ಡ್ ಅನ್ನ ಸ್ಥಳೀಯರು ರಕ್ಷಣೆ ಮಾಡಿ ಅಂಬೇಡ್ಕರ್ ಭವನದಲ್ಲಿ ಈಗಾಗಲೇ ಖುದ್ದು ಯಾರು ಮನವಿಯನ್ನ ಅಂದ್ರೆ ಮನವಿಗೆ ಸ್ಪಂದಿಸಿ ಆ ಬೋರ್ಡ್ ಅನ್ನ ತೆರವು ಮಾಡದ ಪೊಲೀಸರು ತೆರವು ಮಾಡಿರ್ಲಿಲ್ಲ. ಈಗ ಆ ಒಂದು ಕೆಲಸವನ್ನ ಖುದ್ದು ಗ್ರಾಮಸ್ಥರೇ ಆ ಕೆಲಸವನ್ನ ಮಾಡಿರೋದ್ರಿಂದ ಒಂದು ರೀತಿಯಾಗಿ ಗ್ರಾಮಸ್ಥರು ಒಂದು ರೀತಿಯಾಗಿ ಶ್ಲಾಘನೀಯ ಕೆಲಸವನ್ನು ಸಹ ಮಾಡಿದ್ದಾರೆ. ಎಸ್, ಏನು ಮೈಲ್ಸಂದ್ರ ಗ್ರಾಮದಲ್ಲಿ ಅಂದ್ರೆ ಬೇಗೂರು ಮತ್ತೆ ಕೊಪ್ಪ ಒಂದು ಸಂಪರ್ಕಿಸುವಂತ ರಸ್ತೆ ಮಾರ್ಗದಲ್ಲಿ ಕೊಳಚೆ ನೀರು ಜೊತೆಗೆ ಸಾಕಷ್ಟು ಖಾಸಗಿ ಬಾರ್ಗಳಾಗಿರ್ಬೋದು, ಮಾಂಸದ ಅಂಗಡಿಗಳಾಗಿರ್ಬೋದು, ಆ ಒಂದು ಭಾಗದಲ್ಲಿ ಆ ಒಂದು ಪ್ರದೇಶದಲ್ಲಿ ಖಾಸಗಿ ಜಮೀನಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಾಮಫಲಕವನ್ನ ಅಳವಡಿಸಿರ್ತಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರು ಸಹ ಈ ವಿಚಾರವನ್ನ ಖಂಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರು ಸಹ ನೇರವಾಗಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಮಹೇಶ್ ಸರ್, ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ? ದಲಿತ ಸಂಘಟನೆಗಳ ಒಕ್ಕೂಟ ಮಾಡಿರೋದು ಸರಿನಾ ಈ ರೀತಿಯಾದಂತ ಕೆಲಸ ಮಾಡಿದ್ರು?
ಒಟ್ಟಾರೆ ಸೇರಿ ಏನ್ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಮಫಲಕ ಇರೋಂತ ಬೋರ್ಡ್ ಅನ್ನ ನೀವ್ ಹೇಳಿದ ರೀತಿಯಲ್ಲಿ ಬಾರ್ ಮುಂಭಾಗ ಖಾಸಗಿ ಜಮೀನದು, ಮತ್ತೆ ಕೋರ್ಟ್ ನಲ್ಲಿ ಕೇಸ್ ದಾವೆ ಇರುತ್ತೆ. ಇಂತ ಒಂದು ಲ್ಯಾಂಡ್ ಗೆ ಏಕಾಏಕಿ ಬಂದು ಯಾರೋ ಬೋರ್ಡ್ ಹಾಕಿರ್ತಾರೆ. ಯಾರೋ ಅಂದ್ರೆ ಗೋಪಾಲ್ ಅವರ ನೇತೃತ್ವದಲ್ಲಿ ಬಂದು ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡ್ ಹಾಕಿರೋ ಅಂತ ಜಾಗ ಯೋಗ್ಯವಾದ ಜಾಗ ಅಲ್ಲ. ಆ ಸುತ್ತಮುತ್ತಲಿನ ಪ್ರದೇಶ ಮೀನು ಮಾರ್ತಾರೆ, ಮಾಂಸದ ಅಂಗಡಿ ಇದೆ, ಕೊಳಚೆ ನೀರು ಅಲ್ಲೇ ಹೋಗಿ ನಿಂತ್ಕೊಳ್ಳುತ್ತೆ. ಈ ಬಾರಲ್ಲಿ ಏನು ಈ ವ್ಯವಹಾರ ನಡೆಯುತ್ತೋ ಅದವ್ರದ್ದು ಎಲ್ಲ ಪ್ರತಿಯೊಂದು ಕಚಡ ಎತ್ಕೊಂಡೋಗಿ ಅದೇ ಮುಂಭಾಗ ಸುರಿತಾ ಇರ್ತಾರೆ. ನಮ್ಗೆಲ್ಲ ಗ್ರಾಮಸ್ಥರು ಒಟ್ಟಾರೆ ಎಲ್ರು ಅದೇ ದಾರಿಯಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ನಮ್ಗೆಲ್ಲ ಒಂದ್ ಕಡೆ ಮುಜುಗರ, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡೋಂತ ಅವಮಾನ,
ಹೌದು.
ಆದ್ರಿಂದ ಗ್ರಾಮಸ್ಥರೆಲ್ಲ ಒಂದು ಸಭೆ ಮಾಡ್ಕೊಂಡು ಆ ಬೋರ್ಡ್ ಅನ್ನ ತೆರವು ಮಾಡಿರ್ತೀರಿ. ತೆರವು ಮಾಡ್ಬಿಟ್ಟು ಆ ಬೋರ್ಡ್ ಅನ್ನ ಸಮುದಾಯ ಭವನದಲ್ಲಿ ಎತ್ಕೊಂಡೋಗಿ ಇಟ್ಟಿರ್ತೀರಿ.
ಹ್ಮ್ ಹ್ಮ್
ಮತ್ತೆ ಠಾಣೆಗೂ ನಾವು ಎಲ್ರು ಒಟ್ಟಾರೆ ಹೋಗಿ ಠಾಣೆಗೂ ಒಂದು ಮನವಿ ಕೊಡ್ತೀರಿ.
ಹ್ಮ್
ಅವ್ರನ್ನ ಕರೆಸ್ಬಿಟ್ಟು ಖಾಸಗಿ ಜಮೀನುಗಳಿಗೆ ಯಾವುದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋ ನಾಮಫಲಕ ಹಾಕಬಾರ್ದು. ನಿಮ್ಮ ವೈಯಕ್ತಿಕ ವಿಚಾರವಾಗಿ ಬೇಕಾದ್ರೆ ನೀವು ಏನಾದ್ರೂ ಕೇಸ್ ನಂಬರ್ ಇದ್ರೆ ಬಂದು ಕೇಸ್ ನಂಬರ್ ಹಾಕೊಂಡೋಗಿ.
ಹ್ಮ್.
ಅದು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾಕೆ ಈ ತರ ದುರ್ಬಳಕೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾವು ಠಾಣಾ ವತಿಯಲ್ಲೂ ಸಹ ಮನವಿ ಮಾಡ್ಬಿಟ್ಟು ಬಂದಿರ್ತೀರಿ ಸರ್.
ಈಗ ಏನಾಗಿದೆ ಅಂದ್ರೆ, ಈಗ ಕೆಲಸಗಳು ಆಗ್ತವೆ. ಯಾಕೆಂದ್ರೆ ಆ ಒಂದು ಜಾಗದಲ್ಲಿ ಹಾಕ್ಬಿಟ್ರೆ ಆ ಜಮೀನಿಗೆ ಯಾರು, ಜಮೀನು ವಿಚಾರದಲ್ಲಿ ಯಾರು ತಲೆ ಹಾಕಲ್ಲ ಅನ್ನೋ ಒಂದು ಮನೋಭಾವನೆ ಇದೆ. ಇದಕ್ಕೆ ಏನ್ ಹೇಳ್ತೀರಿ?
ತುಂಬಾ ಇದಾವೆ.
ಹ್ಮ್
ನೀವೇನಾದ್ರೂ ಸಾರ್ವಜನಿಕರಿಗೆ ಒಳ್ಳೇದು ಮಾಡೋದಿದ್ರೆ ಸಮುದಾಯ ಭವನ ಆಗ್ಲಿ, ಇಲ್ಲ ಒಂದು ಉದ್ಯಾನವನ ಆಗ್ಲಿ, ಇಲ್ಲ ಒಂದು ಬಾಬಾ ಸಾಹೇಬ್ರ ಇದಾವೆ ಸರ್ಕಾರಿ ಜಾಗಗಳು, ಅದ್ರಲ್ಲಿ ಬಂದು ಮಾಡಿ ಎಲ್ರು ಒಟ್ಟಾಗಿ ಸೇರಿ ಮಾಡೋಣ.
ಹ್ಮ್ ಹ್ಮ್
ನೀವು ಖಾಸಗಿ ಜಮೀನಿಗೆ ಯಾಕೆ ಬರ್ತೀರಾ? ಅದು ಖಾಸಗಿ ಜಮೀನಿಗೆ ಬಂದ್ಬಿಟ್ಟು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವಂತ ಫೋಟೋನ ಹಾಕೊಂಡು ಯಾಕೆ ದುರ್ಬಳಕೆ ಮಾಡ್ಕೊಂತೀರಾ?
ಹ್ಮ್. ಎಸ್.
ನೀವು ಯಾರೋ ಬಂದು ಹಾಕ್ಬಿಟ್ಟು ಹೋಗ್ತೀರಾ?
ಹ್ಮ್
ಇಲ್ಲಿ ಅವಮಾನ ಕೊಡೋದು ಯಾರು? ಆ ಗ್ರಾಮಸ್ಥರು.
ಹ್ಮ್ ಹ್ಮ್
ಇಲ್ಲ ಗ್ರಾಮಸ್ಥರಿಗೆ ಯಾರಾದ್ರೂ ಮಾಹಿತಿ ಕೊಟ್ಟಿದ್ದೀರಾ? ಇದೇ ಮೈಲಸಂದ್ರ ಗ್ರಾಮದಲ್ಲೂ 2-3 ಸಂಘಟನೆಗಳಿದಾವೆ.
ಹ್ಮ್
ಶಾಸಕರು, ಮಾಜಿ ಶಾಸಕರು ವೈ ಸಂಪಂಗಿ ಅವರ ಸಂಘಟನೆಯೂ ಇದೆ, ಮಾರಪ್ಪನವ್ರ ಸಂಘಟನೆಯೂ ಇದೆ.
ಹ್ಮ್
ಯಾರಿಗೂ ತಿಳಿಸ್ತೀರಾ ನೀವು ಏಕಾಏಕಿ ಹೆಂಗ್ ಬಂದು ಖಾಸಗಿ ಜಮೀನಿನಲ್ಲಿ ಬೋರ್ಡ್ ಹಾಕ್ತೀರಾ? ಅದು ಕೇಸ್ ಇರುತ್ತೆ.
ಹ್ಮ್
ನೀವೇನೋ ಅಲ್ಲಿ ವೈಯಕ್ತಿಕ ವಿಚಾರಗಳಿಗೆ ಯಾವ್ದೋ ಒಂದು ಡೀಲ್ ಒಪ್ಕೊಂಡು ಯಾವ್ದೋ ಒಂದು ಯಾರಿಗೂ ಗೊತ್ತಿಲ್ಲದ ಅಂತ ಸಮಯದಲ್ಲಿ ಬಂದು ನೀವು ಏಕಾಏಕಿ ಬೋರ್ಡ್ ಹಾಕ್ಬಿಟ್ಟು ಹೋಗ್ಬಿಟ್ರೆ ಯಾರಿಗದು ಮುಜುಗರ?
ಹ್ಮ್. ಎಕ್ಸಾಕ್ಟ್ಲಿ.
ಬಾಬಾ ಸಾಹೇಬ್ ನೋಡಿ ಸರ್, ನಮ್ಮ ಉದ್ದೇಶ ಬಾಬಾ ಸಾಹೇಬ್ರಿಗೆ ಗೌರವ ನೀವು ತಂದು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅಗೌರವ ತಂದು ಕೊಡಬಾರ್ದು ನಮ್ಮ ಉದ್ದೇಶ.
ಯಾಕೆಂದ್ರೆ
ಆದ್ರಿಂದ ನಾವು ಒಬ್ರು ಇಬ್ರು ಈ ಒಂದು ಕೆಲಸ ಮಾಡಿಲ್ಲ.
ಹ್ಮ್.
ಏನು ಮೈಲಸಂದ್ರ ಗ್ರಾಮಸ್ಥರು ಒಟ್ಟಾರೆ ನಮ್ಮ ದಲಿತ ಸಮುದಾಯದವರು ಏನಿದಾರೋ ಎಲ್ರು ಹೆಣ್ಮಕ್ಳಿಂದ ಮನೆ ಮನೆಗೆ ಎಲ್ರೂ ಸಹ ಎಲ್ರು ಒಂದು 100 ಜನ ಬಂದು ಏನು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಬೋರ್ಡ್ ಇರೋಂಥದ್ದಕ್ಕೆ ಪೂಜೆ ಮಾಡಿ ಯಾವ ರೀತಿ ತೆಗಿಬೇಕೋ ಅವ್ರಿಗೆ ಗೌರವ ಕೊಟ್ಟು ತೆಗೆದು ಆ ಬೋರ್ಡ್ ತಗೊಂಡೋಗಿ ಸಮುದಾಯ ಭವನದಲ್ಲೇ ಇಟ್ಟಿರೋದು ನಮ್ಮ ಉದ್ದೇಶ.
ಎಸ್ ಎಸ್.
ನೋಡಿ ಸರ್, ಎಲ್ಲೇ ಆಗ್ಲಿ ಯಾರಿಗೆ ನಾವು ಒಂದು ನಮ್ಮ ಒಂದು ಸಲಹೆ ಏನಂದ್ರೆ, ಈ ಬೋರ್ಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೋರ್ಡು ಎಲ್ಲ ತರ ಆ ಜಾಗನ ಫಸ್ಟ್ ಠಾಣಾಧಿಕಾರಿಗಳು ಪರಿಶೀಲನೆ ಮಾಡ್ಬೇಕು.
ಹ್ಮ್
ಆ ಜಾಗ ಯೋಗ್ಯವಾಗಿದ್ದ ಜಾಗನ ಇವ್ರು ಹಾಕೋ ಈ ಬೋರ್ಡ್ ಹಾಕೋ ಬದಲು ಯಾವ್ದಾದ್ರು ಒಂದು ವೃತ್ತಕ್ಕ ಹಾಕಿ, ಒಂದು ವೃತ್ತದ ಹೆಸರು ಕೊಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಅಂತ, ಇಲ್ಲ ಯಾವ್ದಾದ್ರು ಒಂದು ಕಾಲೋನಿ ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಈ ಬಾರ್ಗಳ ಮುಂದೆ ಏನ್ ಸರ್ ಅದು? ನೀವು ಇಲ್ಲಿ ಫುಟೇಜ್ಗಳಿದ್ದಾವೆ, ಕ್ಯಾಮ್ರಾ ಇದ್ದಾವೆ, ಆ ದಿನ ಅಲ್ಲಿ ಏನು ಚಟುವಟಿಕೆ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತು.
ಹ್ಮ್ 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 ಹ್ಮ್
ಇಂಥ ಜಾಗದಲ್ಲಿ ಇವ್ರು ಬಂದ್ಬಿಟ್ಟು ಏನಕ್ಕೆ ಹಾಕ್ತಾರೆ? ಇಲ್ಲ ಗ್ರಾಮಸ್ಥರು ಏನಾದ್ರು ಒಪ್ಪಿಗೆ ಏನಾದ್ರು ಪಡ್ಕೊಂಡಿರ್ತಾರ?
ಹ್ಮ್.
ಆದ್ರಿಂದ ಎಲ್ರು ಒಟ್ಟಾರೆ ಸೇರಿ ಮಾಡಿರುವಂತ ಕೆಲಸ ಸರ್ ಇದು. ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗ್ಬಾರ್ದು, ಈ ಒಂದು ಉದ್ದೇಶದಲ್ಲಿ ನಾವು ನಾಮಫಲಕವನ್ನು ಎಲ್ರೂ ಸೇರಿ ಒಟ್ಟಾರೆ ಅವ್ರಗ ಪೂಜೆ ಮಾಡಿ ಗೌರವ ಕೊಟ್ಟು ತೆಗೆದು ಇಟ್ಟಿರೋದು.
ಎಸ್, ಈಗ ಮನವಿ ಮಾಡಿದ್ರು ಪೊಲೀಸರು ಆ ಕೆಲಸವನ್ನ ಮಾಡಿಲ್ಲ. ಜೊತೆಗೆ ಆ ಕೆಲಸವನ್ನ ನೀವೇ ಮಾಡಿದ್ದೀರಿ, ಇದು ನಿಜವಾಗ್ಲೂ ಅಭಿನಂದನೆ ಮಾಡುವಂತಹ ವಿಚಾರ. ಇದರಲ್ಲಿ ಯಾವುದೇ ಬೇರೆ ವಿಚಾರಗಳಿಲ್ಲ. ಎಸ್, ಧನ್ಯವಾದಗಳು ಮಹೇಶ್ವರೇ, ಇಡೀ ಜೊತೆ ಮಾತನಾಡಿ.
Thank you, thanks. ಆಯ್ತು, thanks.
S, ಅದೇ ಪೊಲೀಸರು ಮಾಡದೇ ಇರುವಂತಹ ಕೆಲಸವನ್ನ ಈಗ ಖುದ್ದು ಅಲ್ಲಿಯ ಗ್ರಾಮಸ್ಥರು, ಯಾಕಂದ್ರೆ ಬಾಬಾ ಸಾಹೇಬರಿಗೆ ಒಂದು ರೀತಿಯಾಗಿ ಒಂದು ಅವರನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಆ ಒಂದು ಜಾಗದಲ್ಲಿ ಈ ರೀತಿಯಾದಂತಹ ಅನೈತಿಕ ಚಟುವಟಿಕೆ ಅಂದ್ರೆ ಏನು ಬಾರ್ ಮುಂದೆ ಆಗಿರ್ಬೋದು, ಜೊತೆಗೆ ಅಲ್ಲಿ ಬಾರಲ್ಲಿ ಬರುವಂಥವ್ರು ಅವರ ಮೆಂಟಲ್ ಸ್ಟೆಬಿಲಿಟಿ ಹೇಗಿರುತ್ತೋ, ಆ ಒಂದು ಯಾವ ಕಡೆಗೆ ಬಂದು ಈ ರೀತಿಯಾದಂತಹ ಗಬ್ಬೆಬ್ಬಿಸುವಂತ ಕೆಲಸವನ್ನು ಮಾಡ್ತಾರೋ. ಬಟ್ ಆದ್ರೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿ ನೋಡಿ, ಅಲ್ಲಿ ಮುಖ್ಯವಾಗಿ ಕೊಳಚೆ ನೀರು ಹರಿತಾ ಇದೆ, ಆ ಚರಂಡಿ ನೀರು ಹರಿತಾ ಇದೆ. ಅಂತ ಒಂದು ಜಾಗದಲ್ಲಿ ತಂದು ಬಾಬಾ ಸಾಹೇಬ್ ಅವರ ಒಂದು ಬೋರ್ಡನ್ನು ಹಾಕಿರುವುದು, ಜೊತೆಗೆ ಕೋರ್ಟ್ನಲ್ಲಿ ಕೇಸ್ ಇರುವಂತದ್ದು ಒಂದು ಜಾಗಕ್ಕೆ ಖಾಸಗಿ ಜಮೀನಿಗೆ ತಂದು ಹಾಕೋದ್ರಿಂದ ಇದು ನಿಜವಾಗ್ಲೂ ಬೇರೆಯ ಒಂದು ಉದ್ದೇಶವೇ ಇರೋದು ಇದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಲ್ಲಿಯ ಸ್ಥಳೀಯ ಗ್ರಾಮಸ್ಥರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಗ್ರಾಮಸ್ಥರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಸಹ ಅರ್ಪಿಸೋಣ.
ಡಾಕ್ಟರ್ BR Ambedkar ಅವರಿಗೆ, ಅಂಬಾವಾಡ ಅಂಬೇಡ್ಕರ್ ಅವರಿಗೆ, ರಾಮ್ಜಿ ಸಕ್ಪಾಲ್ ಅವರಿಗೆ.
ಅಲ್ಲ, ಬೋರ್ಡ್ ಹಾಕದಾಗ್ಲೇನೆ ಗಲಾಟೆ ಆಯ್ತಪ್ಪ.
ಹೇಳ್ರಿ ಹೇಳ್ರಿ.
ನಾನಿರೋದು 15 ವರ್ಷದಿಂದ ಇಲ್ಲೇ ಬಾಡಿಗೆಗಿದ್ದೀನಿ. ಈಗ ಬಂದವ್ರು ರಾತ್ರಿ ಹೊತ್ತು ತುಂಬಾ ಹಿಂಸೆ ಕೊಡ್ತಾರೆ. ನಾನೇ ಏನೋ ಮಾತಾಡಕ್ ಹೋದ್ರೆ ನನ್ ಮೇಲೆ ಜಗಳಕ್ ಬರ್ತಾರೆ. ಅಲೇಟ್ ಅಲೇಟ್ ಮಾಡ್ತಾರೆ, ಅಲ್ಲೇ ವಾಮಿಟ್ ಮಾಡ್ತಾರೆ. ಅವ್ರಿಗೇನ್ ಮರ್ಯಾದಿದೆ ಹೇಳಿ? ಅಂಬೇಡ್ಕರ್ ಅನ್ನೋದು ಮರ್ಯಾದೆ ಇಲ್ಲ ಅವ್ರ್ಗ. ಅವ್ರೊಂದ್ ದೇವ್ರ ಸಮಾನ ಅಲ್ವಾ? ಮತ್ತೆ ಒಂದು ಬೋರ್ಡ್ ಹಾಕ್ಬಿಟ್ಟು ಹೋದ ಅವರು ಒಂದ್ ಕಡೆ ಅನ್ಸಲ್ಲ ಐದವ್ರ್ಗ ಅವ್ರು ಬಂದು. ಏನ್ ಸೈಟ್ ಓನರ್ ಬಂದ್ ಮಾತಾಡಿದ್ರು ಜಗಳಕ್ಕೆ ಬರ್ತಾರೆ. ನಾನೇನ ಮಾತಾಡಿದ್ರೆ ನನ್ ಮೇಲೆ ಜಗಳಕ್ ಬರ್ತಾರೆ ಅವ್ರು. ಹಂಗಾಗಿ ನಾನೇನು ಮಾತಾಡಕ್ ಹೋಗಲ್ಲ.
ತಮ್ಮ ಹೆಸರಮ್ಮ?
ಅದಕ್ಕೆ ನಮ್ಮವ್ರನ್ನೆಲ್ಲ ಕರ್ಸಿದ್ ಊರಾಗ.
ಅದೇ ಈಗ ನಮ್ಗೆ ಮಾಹಿತಿ ಬಂದಿದೆ ಏನನ್ಬಿಟ್ಟು ಅಂದ್ರೆ, ಪ್ರತಿದಿನ ಯಾರಾದ್ರೂ ಒಬ್ಬೊಬ್ರು ಬಂದು ನಮ್ಗ ಇದ್ರದ್ದು ಏನ್ ಕಂಪ್ಲೇಂಟ್ ಮಾಡ್ತಾ ಇದ್ರು, ಅಲ್ಲಿ ನೋಡಿ ಈ ತರ ಅಂಬೇಡ್ಕರ್ ಅವರು ನಮ್ಮವ್ರುಗಳದ್ದು ನಮ್ಮ ದಲಿತರ ಮನೆಗಳು ಅಕ್ಕಪಕ್ಕನೇ ಇದಾವೆ, ಇಲ್ಲಿ ಯಾರೋ ನೋಡಿ ಬಾರ್ ಇದೆ, ಬಾರ್ ಮುಂದೆ ತಂದು ಯಾವ್ದೋ ಮುಂದೆ ಸ್ವಲ್ಪ ಜಾಗ ಇದೆ ಅಂತ ಕುಡಿತಾರೆ, ಅವ್ರಿಗೆ ಗೊತ್ತಿರಲ್ಲ. ಆ ಪಕ್ಕದಲ್ಲೇ ಬೋರ್ಡ್ ಇರುತ್ತೆ, ಅಲ್ಲೇನೆ ಬೇರೆ ಚಟುವಟಿಕೆಗಳೆಲ್ಲ ಆಗ್ತಾ ಇರುತ್ತೆ.
ಅದ್ರ ಮುಂದೆನೆ ಹುಚ್ಚಾಡ್ತಾರೆ, ಅದ್ರ ಮುಂದೆನೆ ವಾಂತಿ ಮಾಡ್ತಾರೆ, ಅಲೇಟ್ ಅಲೇಟ್ ಮಾಡ್ತಾರೆ. ಮತ್ತೇನಿದೆ ಮರ್ಯಾದೆ ಅವ್ರ್ಗ?
ಆದ್ರಿಂದ ನಾವ್ ಹೇಳೋದು ಎಲ್ರಿಗೂ ಅಷ್ಟೇ, ಯಾರೇ ಆಗ್ಲಿ, ನಮ್ಮ ದಲಿತ ಸಂಘಟನೆಗಳು ಯಾರೇ ಆಗಿರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವಚಿತ್ರ ಇರುವಂತ ಫೋಟೋನ ಅವ್ರಿಗೆ ಏನ್ ಬೆಲೆ ಇದೆಯೋ ಅಂತ ಜಾಗದಲ್ಲಿ ಹಾಕ್ಬೇಕು.
ಎಲ್ಲೋ ಒಂದ್ ಕಡೆ ಒಂದು ಮೋರಿ ಪಕ್ಕದಲ್ಲಿ ಬಂದು ಹಾಕ್ಬಿಡೋದು, ಬಾರ್ ಪಕ್ಕದಲ್ಲಿ ಮೀನು ಇಲ್ಲಿ ನೋಡಿ ಕೊಳಚೆ ನೀರು ಅಲ್ಲಿಗೆ ನೇರವಾಗಿ ಅಲ್ಲಿಗೆ ಹೋಗುತ್ತೆ. ಈ ಬಾರಲ್ಲಿ ಆ ಕುಡ್ದಿರೋದನ್ನೆಲ್ಲ ತಂದು ಅಲ್ಲೇ ಸುರಿತಾರೆ. ಅಂತ ಜಾಗದಲ್ಲಿ ಬಂದ್ಬಿಟ್ಟು ಹಾಕ್ಬಿಡ್ತಾರೆ, ಹೋಗ್ಬಿಡ್ತಾರೆ. ಇದೇನು ಸರ್ಕಾರಿ ಜಾಗನಾ, ಖಾಸಗಿ ಜಾಗ? ಖಾಸಗಿ ಜಾಗ ಅಂದಮೇಲೆ ಅವರು ಏನಿದೆಯೋ ಕೋರ್ಟಲ್ಲಿ ಆ ಕೇಸ್ ಇರುತ್ತೆ, ದಾವೆ ಇರುತ್ತೆ, ಅದನ್ನು ಬಗೆಹರಿಸ್ಕೊಂಡ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವಚಿತ್ರ ತಂದು ಹಾಕ್ಬಿಡೋದು ಇದುವರೆಗೂ ಇಲ್ಲ. ತಂದು ಹಾಕಿದ್ಮೇಲೆ ಏನಾದರೂ ಒಂದು ಪೂಜೆ ಮಾಡಿದಾರ, ಏನಾದರೂ ಅವ್ರಿಗೆ ಗೌರವ ಕೊಡೋಂಥದ್ದು ಮಾಡಿದಾರ? ಎಲ್ಲ ಅಪಮಾನ ಅಗೌರವ ತರೋಂಥ ವಿಷಯಗಳೇ ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಮತ್ತೆ ಈ ಬೋರ್ಡ್ ಯಾವುದೇ ಭಾವಚಿತ್ರ ಇರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಇರೋ ಬೋರ್ಡ್ ಹಾಕಬಾರ್ದು. ವೈಯಕ್ತಿಕ ವಿಚಾರಕ್ಕೆ ಅವರು ವೈಯಕ್ತಿಕವಾಗಿ ಬಂದು ಬೇರೆ ರೀತಿಯಲ್ಲಿ ಬೋರ್ಡ್ ಹಾಕೊಂಡ್ಲಿ. ಇಷ್ಟೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಮಹೇಶ್, ಮೈಲ್ಸಂದ್ರ.
ಅದು ಓಪನ್ ಶೇಯ.
ಬೇಡ ಬಿಡು ಚಿಕ್ಕಮ್ಮ, ಹಂಗೆ ಇರ್ಲಿ.
ಹಾ.